Good morning everyone, welcome to Infinity Insights channel. ಭಾರತದ ಎಲ್ಲ ಭೂಪಟದಲ್ಲೂ ಶ್ರೀಲಂಕಾ ಏಕೆ ಇರುತ್ತೆ? ಇದರ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತೇ ಇಲ್ಲ. ದಶಕಗಳಿಂದಲೂ ಭಾರತದ ನಕ್ಷೆಯಲ್ಲಿ ಶ್ರೀಲಂಕಾದ ನಕ್ಷೆಯನ್ನು ಸಹ ನಾವು ನೋಡ್ತಾ ಇದ್ದೀವಿ. ಶ್ರೀಲಂಕಾ ಒಂದು ಪ್ರತ್ಯೇಕ ದೇಶವಾಗಿದ್ದು ಭಾರತಕ್ಕೆ ಅದರ ಮೇಲೆ ಯಾವುದೇ ಹಕ್ಕು ಅಥವಾ ಅಧಿಕಾರವಿಲ್ಲ. ಹಾಗಿದ್ದರೂ ಭಾರತದ ನಕ್ಷೆಯಲ್ಲಿ ಶ್ರೀಲಂಕಾ ಏಕೆ ಇದೆ ಎಂದು ನೀವು ಎಂದಾದರೂ ಯೋಚನೆ ಮಾಡಿದ್ದೀರಾ? ಈಗ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಬಾಲ್ಯದಿಂದಲೂ ಭಾರತದ ನಕ್ಷೆಯನ್ನು ನೋಡ್ತಾ ಇದ್ದೀವಿ. ಆ ನಕ್ಷೆಯಲ್ಲಿ ಪ್ರತಿಯೊಂದು ರಾಜ್ಯವು ದೇಶದ ಯಾವ ಭಾಗದಲ್ಲಿದೆ ಎಂಬುದನ್ನು ಗುರುತಿಸಲಾಗಿದೆ. ಇನ್ನು ಭಾರತದ ಗಡಿಯನ್ನು ಸುಂದರವಾಗಿ ಚಿತ್ರಿಸುವ ಈ ನಕ್ಷೆಯಲ್ಲಿ ಪಾಕಿಸ್ತಾನ ಅಥವಾ ನೇಪಾಳದ ಗಡಿಗಳು ಸಾಮಾನ್ಯವಾಗಿ ಕಾಣಿಸುವುದಿಲ್ಲ. ಭಾರತದ ನಕ್ಷೆಯಲ್ಲಿ ಶ್ರೀಲಂಕಾವನ್ನು ತೋರಿಸುವ ಕಾರಣ ಸಮುದ್ರ ಕಾನೂನು, law of the sea ಆಗಿದೆ. ಭಾರತದ ನಕ್ಷೆಯಲ್ಲಿ ಶ್ರೀಲಂಕಾವನ್ನು ತೋರಿಸದಿದ್ದರೆ ಅದು ಸಮುದ್ರ ಕಾನೂನಿನ ಉಲ್ಲಂಘನೆಯಾಗುತ್ತದೆ. ಈ ಕಾರಣದಿಂದಾಗಿ ಭಾರತದ ಪ್ರತಿಯೊಂದು ಅಧಿಕೃತ ನಕ್ಷೆಯಲ್ಲಿ ಶ್ರೀಲಂಕಾವನ್ನು ತೋರಿಸಲಾಗುತ್ತದೆ. ಹಾಗಾದರೆ ಸಮುದ್ರ ಕಾನೂನು ಅಂತ ಅಂದರೆ ಏನು? ಸಮುದ್ರ ಕಾನೂನನ್ನು ವಿಶ್ವಸಂಸ್ಥೆಯು ಗುರುತಿಸಿದೆ. ಇದರ ಪ್ರಕಾರ ಯಾವುದೇ ದೇಶದ ಗಡಿ ಸಮುದ್ರಕ್ಕೆ ಸಂಪರ್ಕ ಹೊಂದಿದ್ದರೆ ಆ ದೇಶದ ಗಡಿಯು ಸಮುದ್ರದಿಂದ 200 ನಾಟಿಕಲ್ ಮೈಲುಗಳವರೆಗೆ, ಅಂದರೆ ಸರಿಸುಮಾರು 370 ಕಿಲೋಮೀಟರ್ ವಿಸ್ತರಿಸುತ್ತದೆ. ಈ 370 ಕಿಲೋಮೀಟರ್ ದೂರದಲ್ಲಿ ಸಂಬಂಧಿತ ದೇಶವು ತನ್ನ ನೌಕಾಪಡೆಗಳನ್ನು ನಿಯೋಜಿಸಬಹುದು. ಈ ಪ್ರದೇಶದಲ್ಲಿ ಇರುವ ದ್ವೀಪಗಳು ಮತ್ತು ಇತರ ರಚನೆಗಳನ್ನು ಆ ದೇಶದ ನಕ್ಷೆಯಲ್ಲಿ ತೋರಿಸಬೇಕಾಗುತ್ತದೆ. ಈ 370 ಕಿಲೋಮೀಟರ್ ವ್ಯಾಪ್ತಿಯ ಆಧಾರದ ಮೇಲೆ ಶ್ರೀಲಂಕಾ ಭಾರತದ ಸಮುದ್ರ ಪ್ರದೇಶದೊಳಗೆ ಬರುತ್ತದೆ. ವಾಸ್ತವವಾಗಿ ಭಾರತದ ಕೊನೆಯ ಗಡಿಯಾದ ತಮಿಳುನಾಡಿನ ಧನುಷ್ಕೋಡಿಯಿಂದ ಶ್ರೀಲಂಕಾಕ್ಕೆ ಇರುವ ಅಂತರ ಕೇವಲ 18 ಕಿಲೋಮೀಟರ್ ಮಾತ್ರ. ಆದ್ದರಿಂದ ಸಮುದ್ರ ಕಾನೂನಿನ ಪ್ರಕಾರ ಭಾರತವು ತನ್ನ ನಕ್ಷೆಯಲ್ಲಿ ಶ್ರೀಲಂಕಾವನ್ನು ತೋರಿಸಬೇಕಾಗುತ್ತದೆ. ಇನ್ನು ಸಮುದ್ರ ಕಾನೂನಿನ ಇತಿಹಾಸನ ನಾವು ನೋಡೋದಾದರೆ, 1956ರಲ್ಲಿ ವಿಶ್ವಸಂಸ್ಥೆಯು ಸಮುದ್ರ ಕಾನೂನಿನ ಕುರಿತು ಒಂದು ಪ್ರಸ್ತಾವನೆಯನ್ನು ಅಂಗೀಕರಿಸಿತು. ಈ ಸಮ್ಮೇಳನದಲ್ಲಿ ಹಲವು ದೇಶಗಳು ಭಾಗವಹಿಸಿದ್ದವು. ಸಮುದ್ರ ಗಡಿ ಮತ್ತು ಅದಕ್ಕೆ ಸಂಬಂಧಿಸಿದ ಒಪ್ಪಂದಗಳ ಬಗ್ಗೆ ವ್ಯಾಪಕ ಚರ್ಚೆಗಳು ನಡೆದವು. ಈ ಚರ್ಚೆಗಳು ಹಲವು ದಿನಗಳವರೆಗೆ ಮುಂದುವರೆದವು. ನಂತರ 1973 ಮತ್ತು 1982ರ ನಡುವೆ ನಡೆದ ಮೂರನೇ ಅಧಿವೇಶನದಲ್ಲಿ ಈ ಕಾನೂನನ್ನು ಅಂತಿಮವಾಗಿ ಅನುಮೋದಿಸಲಾಯಿತು. ಈ ಅವಧಿಯಲ್ಲಿ ಹಲವಾರು ಸಮುದ್ರ ಕಾನೂನುಗಳನ್ನು ಸಹ ಅನುಮೋದಿಸಲಾಯಿತು. ಈ ಕಾನೂನುಗಳ ಪ್ರಕಾರ ಒಂದು ದೇಶವು ತನ್ನ ಸಮುದ್ರ ಪ್ರದೇಶದಲ್ಲಿ 200 ನಾಟಿಕಲ್ ಮೈಲುಗಳವರೆಗಿನ ವಸ್ತುಗಳನ್ನು ತನ್ನ ನಕ್ಷೆಯಲ್ಲಿ ತೋರಿಸಬೇಕಾಗುತ್ತದೆ.
ಈ ಪರಿಸ್ಥಿತಿಯಲ್ಲಿ ಶ್ರೀಲಂಕಾ ಭಾರತದ ಸಮುದ್ರ ಪ್ರದೇಶದ ವ್ಯಾಪ್ತಿಗೆ ಬರುವುದರಿಂದ ಅದನ್ನು ಭಾರತದ ನಕ್ಷೆಯಲ್ಲಿ ತೋರಿಸಲಾಗಿದೆ. ಅದೇ ಕಾನೂನಿನ ಪ್ರಕಾರ ಶ್ರೀಲಂಕಾ ಕೂಡ ತನ್ನ ನಕ್ಷೆಯಲ್ಲಿ ಭಾರತದ ಕೆಲವು ಭಾಗಗಳನ್ನು ತೋರಿಸುತ್ತದೆ ಎಂಬುದು ಗಮನಾರ್ಹವಾಗಿದೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.